ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಕತ್ತಿ ಬಣ ಭರ್ಜರಿ ಜಯಭೇರಿಯನ್ನ ಬಾರಿಸಿದ್ದು ಅಭಿಮಾನಿಗಳ ಹಾಗೂ ಕಾರ್ಯಕರ್ತರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಹೌದು, ಪ್ರತಿಷ್ಠೆ ಕಣವಾಗಿದ್ದ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ್ ಕೊಟ್ಟ ತಿರುಗೇಟಿಗೆ ಜೊಲ್ಲೆ ಮತ್ತು ಸತೀಶ ಜಾರಕಿಹೊಳಿ ಸಹೋದರರಿಗೆ ಹಿನ್ನಡೆಯಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ಇತಿಹಾಸ ಸೃಷ್ಟಿಸಿದ ಕತ್ತಿ ಬಣ ಹದಿನೈದಕ್ಕೆ ಹದಿನೈದು ಸ್ಥಾನಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಫಲಿತಾಂಶ ಪೂರ್ವದಲ್ಲಿ ಗೊಂದಲಮಯ ವಾತಾವರಣ ಇತ್ತು. ಬಹುಶಃ ಫಿಫ್ಟಿ ಫಿಫ್ಟಿ ಫಲಿತಾಂಶ ಹೊರಬೀಳುವ ಸಾಧ್ಯತೆಯನ್ನ ಹುಸಿಗೊಳಿಸಿದ ಮತದಾರ ಪ್ರಭುಗಳು ಸಹಕಾರಿ ಯುದ್ಧದಲ್ಲಿ ಭರ್ಜರಿ ಜಯಭೇರಿಯನ್ನ ಕತ್ತಿ ಬಣ ಪಡೆದುಕೊಂಡಿದೆ. ಫಲಿತಾಂಶ ಹೊರಬಿದ್ದ ಬೆನ್ನಲ್ಲೇ ರಮೇಶ್ ಕತ್ತಿ ಹಾಗೂ ನಿಖಿಲ್ ಕತ್ತಿ ತಮ್ಮ ಬೆಂಬಲಿಗರು ಹಾಗೂ ಗೆಲುವಿನ ಶ್ರಮಿಸಿದ ಕಾರ್ಯಕರ್ತರಿಗೆ ಅಭಿನಂದನೆಯನ್ನ ತಿಳಿಸಿದರು.
ಕೊಂಡಿದ್ದೀವಿ. ನಾವು ಯಾರಿಗೂ ಬಗ್ಗಲ್ಲ, ಯಾರಿಗೂ ನಿಲ್ಲಲ್ಲ. ಸ್ವಾಭಿಮಾನಿ ಧಮಕಿ ಕೊಡಕ್ ಯಾರು ಬಂದ್ರು ನಾವು ಎಲ್ಲರೂ ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಕಳಿಸೋ ನಿರ್ಣಯ ಮಾಡ್ಬೇಕು.
ಚುನಾವಣಾ ಜಯದ ನಿರೀಕ್ಷೆ ಹೊಂದಿದ್ದ ಜಾರಕಿಹೊಳಿ ಬಣಕ್ಕೆ ಶೂನ್ಯ ಸಂಪಾದನೆಯಲ್ಲಿ ಉಳಿಸಿದ ಕತ್ತಿ ಬಣ ಹುಕ್ಕೇರಿ ಸಹಕಾರಿ ವಿದ್ಯುತ್ ಚುನಾವಣೆಯ ಅಸ್ತಿತ್ವವನ್ನ ಬಿಟ್ಟುಕೊಡಲಾಗಿದೆ. ಸಾಹುಕಾರ ಬಣ ಈ ಬಾರಿ ಚುನಾವಣೆಯಲ್ಲಿ ತನ್ನ ಠೇವಣಿಯನ್ನ ಕಳೆದುಕೊಂಡಿದೆ. Ramesh Kamble, nine live news, Hukkeri.